ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿಯ ಜನಪ್ರಿಯ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ನ್ಯಾಯಾಲಯದಿಂದ ಜಾಮೀನು ದೊರೆಯಬೇಕು ಎಂದು ಮಂದಿರ ಮಸೀದಿಗಳಲ್ಲಿ ಕಾರ್ಯಕರ್ತರು ವಿಶೇಷ ಪೂಜೆ ಮತ್ತು ಪ್ರಾರ್ಥನೆ ಸಲ್ಲಿಸಿದರು. ಇದೇ ವೇಳೆ ಗಂಗಾವತಿಯ ಶ್ರೀ ಚನ್ನಬಸವ ಸ್ವಾಮಿ ಕಲಾಮಂದಿರದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಶ್ರೀಮತಿ ಅರುಣಾ ಲಕ್ಷ್ಮಿ ಮೇಡಂ ರವರು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿ ಧೈರ್ಯ ತುಂಬಿದರು. ಶಾಸಕರಾಗಿರುವ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ಖಂಡಿತವಾಗಿಯೂ ಜಾಮೀನು ದೊರೆಯಲಿದೆ, ಮತ್ತೆ ಗಂಗಾವತಿ ಕ್ಷೇತ್ರದ ಜನಸೇವೆಗೆ ಆಗಮಿಸಲಿದ್ದಾರೆ ಎಂದು ಶ್ರೀಮತಿ ಅರುಣಾ ಲಕ್ಷ್ಮಿ ಮೇಡಂ ರವರು ತಿಳಿಸಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕರಿಯಣ್ಣ ಸಂಗಟಿ, ಕೊಪ್ಪಳ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರುವ ಬಸವರಾಜ್ ದಡೇಸೂಗೂರು, ಮಾಜಿ ಅಧ್ಯಕ್ಷರಾದ ಸಿಂಗನಾಳ ವಿರೂಪಾಕ್ಷಪ್ಪನವರು, ನಗರಸಭೆಯ ಅಧ್ಯಕ್ಷರಾದ ಹೀರಾಬಾಯಿ, ಮಾಜಿ ಅಧ್ಯಕ್ಷರಾದ ಮೌಲಾಸಾಬ್, ಪಕ್ಷದ ಮುಖಂಡರುಗಳಾದ ಸೈಯದ್ ಅಲಿ ಅವರು, ಸೈಯದ್ ಜಿಲಾನಿ ಪಾಷಾ ಖಾದ್ರಿ, ಮನೋಹರ್ ಗೌಡ ಹೇರೂರು, ಡಿಕೆ ಆಗೋಲಿ, ಸಿಂಗನಾಳ ಪಂಪಾಪತಿ, ಲಲಿತಾ ಅವರು, ಮುನ್ನಿ ಬೇಗಂ ಮತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ಮತ್ತು ಇರ್ಕಲ್ಗಡ ಭಾಗದಿಂದ ಆಗಮಿಸಿದ್ದ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಪಾದಪದ್ಮಗಳಿಗೆ ನಮಸ್ಕರಿಸಿ, ತಾಯಿ ದುರ್ಗಾದೇವಿ, ಚೆನ್ನಬಸವ ತಾತನವರನ್ನು ನೆನೆಸುತ್ತಾ, ಇವತ್ತು ಈ ಒಂದು ಸಭೆಗೆ ಸೇರಿರುವ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಮುಖಂಡರುಗಳಿಗೆ, ನಗರಸಭಾ ಅಧ್ಯಕ್ಷರಿಗೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿರುವ ಬಸವರಾಜ್ ಅಣ್ಣನವರಿಗೆ, ಎಲ್ಲರಿಗೂ ಮೊಟ್ಟ ಮೊದಲು ನನ್ನ ತುಂಬು ಹೃದಯದ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಬಂಧುಗಳೇ, ಬಂಧುಗಳೇ, ಇವತ್ತು ನೀವೆಲ್ಲರೂ ನಮ್ಮ ಕುಟುಂಬ ಜೊತೆಗೆ ಇದ್ದು ನಮಗೆ ನೈತಿಕವಾಗಿ ಬೆಂಬಲ ನೀಡುತ್ತಿರುವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜನಾರ್ದನ್ ರೆಡ್ಡಿ ಅವರಿಗೆ ದೈವಭಕ್ತಿ, ದೇವರ ಮೇಲೆ ನಂಬಿಕೆ. ಇನ್ನೊಂದು ಮುಖ್ಯವಾದ ವಿಷಯ, ಜನಾರ್ದನ್ ರೆಡ್ಡಿ ಅವರು ಯಾವತ್ತೂ ಯಾರಿಗೂ ಅವರ ಸಾರ್ವಜನಿಕ ಜೀವನದಲ್ಲಿ ಮೋಸ ಮಾಡಿಲ್ಲ. ಅವರು ಅಂಜನಾದ್ರಿ ಹನುಮನ ಆಶೀರ್ವಾದದಿಂದ, ಗಂಗಾವತಿ ಜನತೆಯ ಆಶೀರ್ವಾದದಿಂದ ಶಾಸಕರಾಗಿ ನೀವೆಲ್ಲರೂ ಆಯ್ಕೆ ಮಾಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಬಂಧುಗಳೇ. ಈ ಒಂದು ಘಟನೆ ಏನು ನಡೆದಿದೆಯೋ ಅದರ ಬಗ್ಗೆ ನಾನು ಮಾತನಾಡಲ್ಲ. ನಾವು ಯಾರಿಗೂ ಮೋಸ ಮಾಡಿಲ್ಲ. ನಾವು ಒಂದು ರಾಜಕೀಯ ಕುತಂತ್ರಕ್ಕೆ ಸಿಲುಕಿಕೊಂಡಿದ್ದೇವೆ ಅಂತ ಅನ್ನೋದು ಸತ್ಯ ಇದು. ಇನ್ನೊಂದು, ಜನಾರ್ದನ್ ರೆಡ್ಡಿ ಅವರು ಯಾವತ್ತೂ ಜಾತಿ ರಾಜಕಾರಣ ಮಾಡಿದ್ದವರಲ್ಲ. ಅದು ಮೊಟ್ಟ ಮೊದಲು 60 ವರ್ಷಗಳ ನಂತರ ಭಾರತೀಯ ಜನತಾ ಪಕ್ಷ ಮುನ್ಸಿಪಾಲಿಟಿ ಅಧ್ಯಕ್ಷರನ್ನು ಮಾಡುವಾಗ ನಾವು ಜನಾರ್ದನ್ ರೆಡ್ಡಿ ಅವರು ನಿಮಗೆ ಒಬ್ಬ ಮೈನಾರಿಟಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಧ್ಯಕ್ಷರಾಗಿ. ಮೊನ್ನೆ ನಡೆದ ನಗರಸಭೆ ಅಧ್ಯಕ್ಷರಾಗಿ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಅವರ ಮನಸ್ಸಲ್ಲಿ ಜಾತಿ, ಕುಲ, ಮತ ಭೇದ ಅನ್ನೋದು ಇಲ್ಲ. ಅವರು ಯಾರಿಗೆ ಮೋಸ ಮಾಡಿದ್ದವರಲ್ಲ. ನಿಮ್ಮೆಲ್ಲರನ್ನು ನಾನು ಒಂದೇ ಒಂದು, ಯಾರೇ ಆಗ್ಲಿ ಧೈರ್ಯ ಕಳ್ಕೋಬೇಡ್ರಿ. ನಾವು ಯಾವತ್ತಿಗೂ ಎದೆಗುಂದವರಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಅದು ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ತನಕ ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡುತ್ತೇವೆ. ಇನ್ನೊಂದು, ಯಾರ್ಯಾರೋ ಸುಳ್ಳು ಸುದ್ದಿಗಳನ್ನ ಎಬ್ಬಿಸ್ತಾ ಇದ್ದಾರೆ, ಅವೆಲ್ಲವನ್ನು ನೀವು ನಂಬಕ್ಕೆ ಹೋಗ್ಬೇಡ್ರಿ. ನಿಮಗೆ ಕೆಲವೊಂದು ಉದಾಹರಣೆಗಳನ್ನು ನಾನು ಹೇಳ್ತೀನಿ ಬಂಧುಗಳೇ. ನಮ್ಮ ರಾಜ್ಯದಲ್ಲಿ ಕಾರವಾರ ಶಾಸಕರು ಸತೀಶ್ ಶೈಲ್ ಅವರು 2024 ಅಕ್ಟೋಬರ್ 24ರಂದು ಸಿಬಿಐ ಕೋರ್ಟ್ ಸುಮಾರು 6 ಕೇಸ್ಗಳಲ್ಲಿ ಒಂದೊಂದು ಕೇಸ್ಗೆ ತಲಾ ಒಂದೊಂದು ಕೇಸ್ಗೆ 7 ವರ್ಷ ಶಿಕ್ಷೆ ಹಾಕಿದ್ದಾರೆ. ಆದರೆ ಅವರು ತಕ್ಷಣದಿಂದಲೇ ಶಾಸಕತ್ವದಿಂದ ಅನರ್ಹರಾಗಿದ್ದಾರೆ. ನವೆಂಬರ್ 7ನೇ ತಾರೀಕು ಅವರು ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ನವೆಂಬರ್ 24 ಹೈಕೋರ್ಟ್ನಿಂದ ಶಿಕ್ಷೆಗೆ ತಡೆ ಬಂದಿದೆ. ಶಾಸಕತ್ವ ಸ್ಥಾನ ಮತ್ತೆ ವಾಪಸ್ ಬಂದಿದೆ. ನೀವೆಲ್ಲ ನಿಮಗೆ ಇದು ತಿಳಿಬೇಕು, ಗೊತ್ತಾಗ್ಬೇಕು. ಯಾಕಂದ್ರೆ ಶತ್ರುಗಳು ಏನೇನೋ ಸುಳ್ಳು ಸುದ್ದಿಗಳನ್ನ ಎಬ್ಬಿಸ್ತಾ ಇದ್ದಾರೆ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾವತ್ತಕ್ಕೂ ನಾನಾಗ್ಲಿ ನನ್ನ ಮಕ್ಕಳಾಗ್ಲಿ ಎದೆಗೊಂಡವರಲ್ಲ ಅಂತ ತಮ್ಮೆಲ್ಲರಿಗೂ ನಾನು ವಿನಂತಿ ಮಾಡುತ್ತೇನೆ ಬಂಧುಗಳೇ. ಎರಡನೇದು, ರಾಹುಲ್ ಗಾಂಧಿ ಅವರು, ಶ್ರೀ ರಾಹುಲ್ ಗಾಂಧಿ ಅವರಿಗೆ ವಯನಾಡು ಸಂಸದರು ಆಗಿದ್ದಾಗ 2023 ಮಾರ್ಚ್ 23ರಂದು ಸೂರತ್ನ ಒಂದು ಕೋರ್ಟ್ನಿಂದ ಅವರಿಗೆ ಶಿಕ್ಷೆ ಪ್ರಕಟಣೆ ಆಗುತ್ತೆ.
ವಿಶ್ವಾಸ ಬಹಳ ಹೆಚ್ಚಿನ ರೀತಿಯಲ್ಲಿ ಕಾಣ್ತದೆ. ತಮ್ಮ ಜೊತೆ ನಾವೆಲ್ಲರೂ ಇಡೀ ವಿಶೇಷವಾಗಿ ಗಂಗಾವತಿ ತಾಲೂಕಾಗೂ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಎಲ್ಲರೂ ನಾವು ನಾಯಕರು ಬಟ್ಟೆ ಗಂಗಾವತಿ ತಾಲೂಕು ಅಂತಲ್ಲ, ಇಡೀ ಕೊಪ್ಪಳದಲ್ಲಿ ಇರುವಂತ ಪ್ರಮುಖರು, ನಾಯಕರು ಇವತ್ತೆಲ್ಲರ ಜೊತೆ ಫೋನ್ ಮಾತಾಡಿದ್ರೆ ಬಹಳ ವಿಶೇಷವಾಗಿ ನಾವು ಅವ್ರ ಜೊತೆಗೆ ನೀವು ಅಧ್ಯಕ್ಷರೇ ತಾವು ಕೂಡ ಹೇಳ್ರಿ ಮಾತು ಅಂತ ಬಹಳಷ್ಟು ಹೇಳಿದ್ರೆ ತಮ್ಮ ಜೊತೆಗೆ ನಾವೆಲ್ಲರಿದ್ದೀವಿ. ಅವ್ರನ್ನ ಮಾತಾಡ್ಸುವರೆಗೆ ಹೋಗ್ತೀವಿ. ಅವ್ರು ನಮಗೆ ಒಂದು ಹಿರಿಯರು, ಮನೆಯಲ್ಲಿ ನಾವು ಪಾಲಿಟಿಕ್ಸ್ಗಿನ ಒಂದು ಕುಟುಂಬದಲ್ಲಿ ಹಿರಿಯರು ಅಣ್ಣರಂತ ನಾವೆಲ್ಲರೂ ಭಾವಿಸಿ ಅವ್ರ ಜೊತೆ ನಾವೆಲ್ಲ ಇರುವಂತೆ ಕೆಲಸ ಮಾಡ್ತೇವೆ.
ಇವತ್ತು ಮಾನ್ಯ ಜನತೆ ಸಾಹೇಬರಿಗೆ ಏನು ಕಾನೂನು ತೊಡಕು ಬಂದಿದೆ, ಬಹುಶಃ ಎಲ್ಲ ಕಾರ್ಯಕರ್ತರಲ್ಲಿ ಅವರ ಅಭಿಮಾನಿಗಳಲ್ಲಿ ಅತ್ಯಂತ ನೋವು ಮತ್ತು ದುಃಖ ಮೂಡಿಬಿಟ್ಟಿದೆ. ಬಹುಶಃ ಮುಂದೆ ನಮ್ಮ ಸಾಹೇಬರಿಗೆ ಆದಷ್ಟು ಬೇಗನೆ ರಿಲೀವ್ ಬಂದ್ರೆ ಅವರೆಲ್ಲರೂ ಆತ್ಮಸ್ಥೈರ್ಯ ಬರ್ತದೆ. ಯಾಕಂದ್ರೆ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣದಲ್ಲಿ ಟೀಕೆಗಳು, ಟಿಪ್ಪಣಿಗಳು ರಾಜಕಾರಣದಲ್ಲಿ ಸಹಜ. ಬಹುಶಃ ಅದನ್ನು ಕಾರ್ಯಕರ್ತರಿಗೆ ಹಳ್ಳಿಯಲ್ಲಿ ಗಲ್ಲಿ ಗಲ್ಲಿ ಮಾತಾಡ್ಸೋದು ನಮ್ಮ ಕಾರ್ಯಕರ್ತರಿಗೆ ಸ್ವಲ್ಪ ಧೈರ್ಯ ಕಡಿಮೆ ಆಗಿದೆ. ಈ ಒಂದು 20 ದಿನದಲ್ಲಿ ಸಾಹೇಬರಿಗೆ ಏನಾದರೂ ಅನುಕೂಲ ಆಗಿ ಬರ್ತಂತ ನೀವು ಮೊನ್ನೆ ನಮಗೆ ಬಂದಾಗ ಬೇಕಾದ ಹೇಳಿದ್ರಿ. ಅದೇ ಮಾತ್ರ ಎಲ್ಲ ಕಾರ್ಯಕರ್ತರು ನಾವು ಹೇಳಿದ್ದೀವಿ, ದಯವಿಟ್ಟು ತಾವು ಕಾನೂನು ಹೋರಾಟ ಮಾಡ್ರಿ. ಇಡೀ ಕ್ಷೇತ್ರದ ಎಲ್ಲ ಮಹಿಳೆಯರು, ಪುರುಷರು, ಹಿರಿಯರು, ಕಿರಿಯರು ತಮ್ಮ ಜೊತೆ ನಾವಿದ್ದೀವಿ. ಯಾವುದೇ ಕಾರಣಕ್ಕೂ ಕಟ್ಟಿಸೋದ್ರಲ್ಲಿ ನಾವು ನಿಮ್ಮ ಜೋಡಿ, ನೀವು ನಮ್ಮ ಜೋಡಿ ಜೊತೆಯಾಗಿರೋಣ. ಮುಂದೆ ಏನೇ ಬರಲಿ ಸಹಿತ ರಾಜಕೀಯ ಶಾಶ್ವತ ಅಲ್ಲ ನಮಗೆ. ಮತ್ತು ಈ ಒಂದು ವ್ಯವಸ್ಥೆಯನ್ನು ಎದುರಿಸಬೇಕಂತ ಅನಿವಾರ್ಯತೆ ನಮ್ಮೆಲ್ಲರಿಗಿದೆ. ದಯವಿಟ್ಟು ನಿಮ್ಮೆಲ್ಲರ ಕರೆಗೆ ಹೋಗೊಟ್ಟು ಕೇವಲ ಒಂದೇ ಒಂದು ರೂಪಾಯಿ ರೊಕ್ಕ ಹಣವನ್ನು ತೆಗೆದುಕೊಳ್ಳಾರ್ದೆ ಎಲ್ಲ ಕಾರ್ಯಕರ್ತರು ತುಂಬಾ ದೂರದಿಂದ ಇವತ್ತು ತಮ್ಮ ಅಭಿಮಾನಕ್ಕೋಸ್ಕರ ಬಂದಿದ್ದಾರೆ. ರೆಡ್ಡಿ ಸಾಹೇಬ್ರ ಪರವಾಗಿ, ತಮ್ಮ ಪರವಾಗಿ ಎಲ್ಲ ಕಾರ್ಯಕರ್ತರು, ಮಹಿಳೆಯರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ನೀವು ಯಾವತ್ತೂ ಎದೆಗುಂದಬೇಡಿ, ಆಗಾಗ ಕ್ಷೇತ್ರಕ್ಕೆ ತಾವು ಬರಬೇಕು. ನಮ್ಮ ಕಾರ್ಯಕರ್ತರ ಕರ್ತವ್ಯದಲ್ಲಿ ಭಾಗಿಯಾಗಬೇಕಂತ ವಿನಂತಿ ಮಾಡಿಕೊಂಡು ಎಲ್ಲರಿಗೂ ಒಂದು ಒಂದಿಷ್ಟು ನಾವು ಮಾತು ಮುಗಿಸ್ತೀನಿ.
ಅರ್ಚಕರನ್ನು ಕರ್ಕೊಂಡು ಪೂಜೆ ಮಾಡಿಸ್ಕೊಂಡು ಆ ಭಾಗದವರೆಲ್ಲರೂ ನಾವು ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಮ್ಮ. ಈ ಕಡೆಲ್ಲ ಕಾರ್ಯಕರ್ತರಲ್ಲಿ ಏನು ಇವತ್ತು ಎಲ್ಲರೂ ತಮ್ಮ ತಮ್ಮ ಅಭಿಮಾನದಿಂದಲೇ ಈ ಕಾರ್ಯಕ್ರಮಕ್ಕೆ ಬಂದಂಥವ್ರು. ಯಾರನ್ನೋ ಯಾರೋ ಅವರಿಗೆ ಬಸ್ ಚಾರ್ಜ್ ಕೊಟ್ಟು ಅಥವಾ ವೆಹಿಕಲ್ ಕೊಟ್ಟು ಬಂದಂಥವ್ರಲ್ಲ. ಆ ಅಭಿಮಾನ ನಿಮ್ಮ ಮುಂದೆ ಕಣ್ಣಿಗೆ ಕಾಣ್ತಾ ಇದೆ ಅಮ್ಮ. ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಎಲ್ಲ ಸಮಾಜದವ್ರ ಜೊತೆಗೆ ಸಾಹೇಬರಿದ್ದಾರೆ, ನಾವು ಸಹಿತ ಅವ್ರ ಜೊತೆಗೆ ಇರ್ತೀವಿ. ದೇವರ ಆಶೀರ್ವಾದ, ಕೃಪಾಶೀರ್ವಾದ ಅವ್ರ ಮೇಲಿದೆ. ಯಾಕಂದ್ರೆ ಮನುಷ್ಯ ಏನಾದರೂ ಕೇಡು ಮಾಡಬಹುದು, ದೇವ್ರ ಕೇಡು ಮಾಡೋಕೆ ಸಾಧ್ಯತೆನೇ ಇಲ್ಲ. ದೇವರು ಅವ್ರ ಜೊತೆಗಿದ್ದಾರೆ. ಅಂಜನಾದ್ರಿಯನ್ನ, ಹನುಮಂತನನ್ನ ಪಾದಕ್ಕೆ ಅವರು ಇದ್ದಾರೆ ಅಂದಮೇಲೆ ಆಂಜನೇಯ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಯಾವತ್ತು ಸಂಕೋಲೆಯಿಂದ ಬಿಡಿಸ್ಕೊಂಡು ಬಂದಿರುವಂಥ ತಾಕತ್ತು ಆಂಜನೇಯನಿಗಿದೆ. ಆಂಜನೇಯನ ಕೃಪಾಶೀರ್ವಾದ ಅವ್ರ ಮೇಲೆ ಇರೋದ್ರಿಂದ ಈ ನಮ್ಮ ಗಂಗಾವತಿ ಕ್ಷೇತ್ರಕ್ಕೆ ಸಹಿತ ಅವ್ರು ಮತ್ತೆ ಬಂದು ಅಭಿವೃದ್ಧಿಯನ್ನು ಪಡಿಸ್ತಾರನ್ನೋ ಒಂದು ಅಭಿಮಾನ ನಮಗೂ ಇದೆ. ನೀವು ಧೈರ್ಯವಾಗಿರಮ್ಮ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ಆಮೇಲೆ ಕಾರ್ಯಕರ್ತರು ಸಹಿತ ಯಾವತ್ತೂ ನಿಮ್ಮ ಜೊತೆಗೆ ಇರ್ತಾರಂತೇಳಿ ಈಗ ನಾನು ಮಾತಾಡೋಕೆ ಅವಕಾಶ ಕೊಟ್ಟು ತಮಗೆ ಧನ್ಯವಾದಗಳು.
ಎಲ್ಲ ಕಾರ್ಯಕರ್ತರು ಯಾರೂ ಕೂಡ ಎದೆಗುಂದತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅಂತಕ್ಕಂಥದ್ದು ಅದು ಸಣ್ಣ ಶಕ್ತಿ ಅಲ್ಲ. ಅವರ ಶಕ್ತಿ ಏನನ್ನೋದು ಇಡೀ ರಾಜ್ಯ ದೇಶಕ್ಕೆ ಗೊತ್ತಿರ್ತಕ್ಕಂಥದ್ದು. ಇವತ್ತು ನಾನು ನನ್ನ ಅಭಿಪ್ರಾಯ ತಿಳ್ಸಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಒಳ್ಳೆಯವ್ರಿಗೆ ವನವಾಸ ಅಂತಕ್ಕಂಥದ್ದು ಹಿಂದಿನ ಕಾಲದಿಂದನೂ ಬಂದಿರತಕ್ಕಂಥ ಒಂದು ಪದ್ಧತಿ. ಇವತ್ತು ಮಹಾಭಾರತದಲ್ಲಿ ಕೂಡ ವನವಾಸ ಅನುಭವಿಸಿದ್ರು, ಮತ್ತೆ ಯುದ್ಧ ಮಾಡ್ರು ಅವ್ರ ರಾಜ್ಯ ಗೆಲ್ಲಬೇಕ. ಹೀಗಾಗಿ ಇದೊಂದು ಸಣ್ಣ ಅಜ್ಞಾತವಾಸ ಅಂತ ನಾನು ಅನ್ಕೊಂತೀನಿ. ಹೀಗಾಗಿ ಯಾರೂ ಎದುರಿರ್ತಕ್ಕಂಥ ಪ್ರಶ್ನೆ ಇಲ್ಲ. ಒಬ್ಬ ರಾಜನ ರಾಜ್ಯವನ್ನ ಕುತಂತ್ರದಿಂದ ಕಿತ್ಕೋಬಹುದು, ಆದ್ರೆ ಆ ರಾಜ್ಯ ಮತ್ತೆ ರಾಜ್ಯ ಕಟ್ಟಿ ಮತ್ತೆ ರಾಜ್ಯನಾಗಿ ಮತ್ತೆ ರಾಜ್ಯ ಆಳೋದು ನಿಶ್ಚಿತ, ಪ್ರಜೆಗಳನ್ನ ಕಾಪಾಡೋದು ಖಂಡಿತ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ 68,700 ಜನ ರೆಡ್ಡಿ ಇದ್ದೀವಿ. ನಮ್ಮನ್ನ ಫೇಸ್ ಮಾಡಬೇಕಾಯ್ತದ ಅವ್ರಿಗೆ ಯಾರಿಗೆ ಸಾಧ್ಯ ಇಲ್ಲ. ನಾವು ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಈ ವಿಧಾನಸಭಾ ಕ್ಷೇತ್ರ ಪ್ರತಿಯೊಬ್ಬ ಪ್ರಜೆಯ ಪರವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿ ನಾವು ವಿಶ್ವಾಸವನ್ನ ವ್ಯಕ್ತಪಡಿಸೋದಿಲ್ಲ. ಇಲ್ಲಿ.
ಅರ್ಚಕರನ್ನು ಕರ್ಕೊಂಡು ಪೂಜೆ ಮಾಡಿಸ್ಕೊಂಡು ಆ ಭಾಗದವರೆಲ್ಲರೂ ನಾವು ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಮ್ಮ. ಈ ಕಡೆ ಎಲ್ಲ ಕಾರ್ಯಕರ್ತರಲ್ಲಿ ಏನು ಇವತ್ತು ಎಲ್ಲರೂ ತಮ್ಮ ತಮ್ಮ ಅಭಿಮಾನದಿಂದಲೇ ಈ ಕಾರ್ಯಕ್ರಮಕ್ಕೆ ಬಂದಂಥವ್ರು, ಯಾರನ್ನೂ ಯಾರು ಅವರಿಗೆ ಬಸ್ ಚಾರ್ಜ್ ಕೊಟ್ಟು ಅಥವಾ ವೆಹಿಕಲ್ ಕೊಟ್ಟು ಬಂದಂಥವ್ರಲ್ಲ. ಆ ಅಭಿಮಾನ ನಿಮ್ಮ ಮುಂದೆ ಕಣ್ಣಿಗೆ ಕಾಣ್ತಾ ಇದೆ ಅಮ್ಮ. ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಎಲ್ಲ ಸಮಾಜದವ್ರ ಜೊತೆಗೆ ಸಾಹೇಬರಿದ್ದಾರೆ, ನಾವು ಸಹಿತ ಅವ್ರ ಜೊತೆಗೆ ಇರ್ತೀವಿ. ದೇವರ ಆಶೀರ್ವಾದ, ಕೃಪಾಶೀರ್ವಾದ ಅವ್ರ ಮೇಲಿದೆ. ಯಾಕಂದ್ರೆ ಮನುಷ್ಯ ಏನಾದರೂ ಕೇಡು ಮಾಡಬಹುದು, ದೇವ್ರ ಕೇಡು ಮಾಡೋಕೆ ಸಾಧ್ಯತೆನೇ ಇಲ್ಲ. ದೇವರು ಅವ್ರ ಜೊತೆಗಿದ್ದಾರೆ. ಅಂಜನಾದ್ರಿಯನ್ನ ಹನುಮಂತನನ್ನ ಪಾದಕ್ಕೆ ಅವರು ಇದ್ದಾರೆ ಅಂದಮೇಲೆ ಆಂಜನೇಯ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಯಾವತ್ತೂ ಸಂಕೋಲೆಯಿಂದ ಬಿಡಿಸ್ಕೊಂಡು ಬಂದಿರುವಂಥ ತಾಕತ್ತು ಆಂಜನೇಯನಿಗಿದೆ. ಆಂಜನೇಯನ ಕೃಪಾಶೀರ್ವಾದ ಅವ್ರ ಮೇಲೆ ಇರೋದ್ರಿಂದ ಈ ನಮ್ಮ ಗಂಗಾವತಿ ಕ್ಷೇತ್ರಕ್ಕೆ ಸಹಿತ ಅವ್ರು ಮತ್ತೆ ಬಂದು ಅಭಿವೃದ್ಧಿಯನ್ನು ಪಡಿಸ್ತಾರನ್ನೋ ಒಂದು ಅಭಿಮಾನ ನಮಗೂ ಇದೆ. ನೀವು ಧೈರ್ಯವಾಗಿರಮ್ಮ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ಆಮೇಲೆ ಕಾರ್ಯಕರ್ತರು ಸಹಿತ ಯಾವತ್ತೂ ನಿಮ್ಮ ಜೊತೆಗೆ ಇರ್ತಾರಂತೇಳಿ ಈಗ ನಾನು ಮಾತಾಡೋಕೆ ಅವಕಾಶ ಕೊಟ್ಟು ತಮಗೆ ಧನ್ಯವಾದಗಳು.
ನಾನಾಗ್ಲಿ ನನ್ನ ಮಕ್ಕಳಾಗ್ಲಿ ಯಾವತ್ತಿಗೂ ನಿಮ್ಮ ಜೊತೆಗೆ ನಾವಿರ್ತೀವಿ. ಯಾವುದೇ ಕಷ್ಟ ಸುಖಗಳಲ್ಲಿ ನಾವು ಭಾಗವಹಿಸ್ತೀವಂತ ನಿಮಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ ಬಂಧುಗಳೇ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಸಾಕಷ್ಟು ಜನ ಮುಖಂಡರುಗಳು ಹೈದರಾಬಾದ್ಗೆ ಬಂದು ನನ್ನನ್ನ ಮಕ್ಕಳನ್ನ ಮಾತನಾಡಿಸಿ ಧೈರ್ಯ ತುಂಬಿದರು. ಎಲ್ಲ ಮುಖಂಡರುಗಳಿಗೂ ತಮ್ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಿಮ್ಮೆಲ್ಲರ ಹೆಸರುಗಳನ್ನು ಹೇಳುತ್ತಾ ನನ್ನ ಎರಡು ಕೈಗಳನ್ನು ಜೋಡಿಸಿ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಬಂಧುಗಳೇ. ಯಾರು ಎದೆಗೊಳ್ಳೋದು ಬೇಡ, ನಾವು ಇದ್ದೇ ಇರ್ತೀವಿ. ಇದೆಲ್ಲ ಆದ್ಮೇಲೆ ನಾನು ಒಂದು ದಿನ ಪ್ರತಿಯೊಬ್ಬರ ಕಾರ್ಯಕರ್ತ ಮನೆಗೆ ನಾನೇ ಬಂದು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಿಮಗೆ ಏನೇ ಆದರೂ ಎಲ್ಲ ಉದಾಹರಣೆಗಳನ್ನು ನಾನು ಹೇಳಿದ್ದೇನೆ ಬಂಧುಗಳೇ. ಯಾವತ್ತಿಗೂ ನೀವು ಶಾಸಕ ಸ್ಥಾನ ರದ್ದು ಆಗೋದು ಅದು ತಾತ್ಕಾಲಿಕ. ಮತ್ತೆ
ನಮ್ಮ ಹಿರಿಯರಾಗಿರ್ತಕ್ಕಂಥ ವಿಪಕ್ಷ ಜನರು, ಇಲ್ಲಿರ್ತಕ್ಕಂಥ ಅಭಿಮಾನಿಗಳು, ದೇವತೆಗಳು ಇರ್ತಕ್ಕಂಥ ನಿಮಗೆಲ್ಲರಿಗೂ ಆಶೀರ್ವಾದ ಇದೆ ಅಂತಕ್ಕಂಥ ಮಾತು ಕೂಡ ಹೇಳಿ, ಈ ಕಾರ್ಯಕರ್ತರು ಇವತ್ತು ನೀವು ಮಾತಾಡಿದ ಮೇಲೆ ನಾವು ಧೈರ್ಯವಾಗಿದ್ದೇವೆ ಅಂತಕ್ಕಂಥ ಮಾತು ಕೂಡ, ಯಾವತ್ತೂ ನಿಮ್ಮನ್ನ ನಾವು ಕೈ ಬಿಡಂಗಿಲ್ಲ ಅಂತಕ್ಕಂಥ ಮಾತು ಕೂಡ ಹೇಳಿ ಮೇಡಮ್. ಇವತ್ತು ಅಣ್ಣನವರಿಗೆ ತಾವು ಧೈರ್ಯ ಇಡ್ರಿ. ಇಲ್ಲಿರ್ತಕ್ಕಂಥ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಈಗಲೂ ಅವರು ಶಾಸಕರೇ ಅಂತಕ್ಕಂಥ ಮಾತು ಕೂಡ ಭಾವನೆ ಇದೆ ಕಾರ್ಯಕರ್ತರಲ್ಲಿ. ಯಾವತ್ತೂ ಅವ್ರನ್ನ ಮರೆಯಕ್ಕಾಗಲ್ಲ. ಅವ್ರು ಮಾಡಿರ್ತಕ್ಕಂಥ ಸೇವೆಗಳು ಮತ್ತು ಕ್ಷೇತ್ರದಲ್ಲಿರ್ತಕ್ಕಂಥ ದೇವತೆಗಳಿಗೆ ಇವತ್ತು ಹಿಂದೂ ಇವತ್ತು ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಒಗ್ಗಟ್ಟಾಗಿ ತಾವೇನು ಹೇಳಿದ್ರಿ, ಫಸ್ಟ್ ಮಾಡಬೇಕಾದ್ರೆ ಮನೆಯಲ್ಲಿ ಅಧ್ಯಕ್ಷ ಮಾಡಿದ್ರು, ಆಮೇಲೆ
ಒಳ್ಳೇದು ಮಾಡಿರ್ತಕ್ಕಂಥ ಮಾತನ್ನು ಕೇಳಿದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ತಿರುಗಿ ನೋಡ್ತಕ್ಕಂಥ ಇವತ್ತು ದೇಶದ ಇವತ್ತು ದೇಶ ದೇಶ ವಿದೇಶಗಳಲ್ಲಿ ಇವತ್ತು ಜನಾರ್ದನ ಅಣ್ಣವರ ಒಂದು ಹೆಸರು ಆಗಿತ್ತು. ಅನೇಕ ಇರ್ತಕ್ಕಂಥ ಹಿಂದೆ ಹೇಳಿದೆ, ರಾಹುಲ್ ಗಾಂಧಿ ಅವರು ತಮಿಳುನಾಡಲ್ಲಿ ಉದಾಹರಣೆ ಕೊಟ್ಟು ಹೇಳಿದ್ರೆ ಆ ಧೈರ್ಯ ನಮಗಿದೆ. ಇವತ್ತು ಯಾರು ಏನು ಇವತ್ತು ಸಂದೇಶ ಕೊಟ್ಟರು ಅದಕ್ಕೆ ನಾವು ಉತ್ತರ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮ ಜೊತೆಗೆ ಇರ್ತಕ್ಕಂಥ ವಿಧಾನಸಭೆ ಕ್ಷೇತ್ರದ ಎಲ್ಲ ಹಿರಿಯರು ಮತ್ತು ಕಾರ್ಯಕರ್ತರು ತಾಯಿ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಇವತ್ತು ಮಾತಾಡಲಿಕ್ಕೆ ಬಯಸ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಮುಂಚೆ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಷ್ಟದಲ್ಲಿ ನಾವು ಜೊತೆಗೆ ಇದ್ದೇ ಇರ್ತೀವಿ. ಗಂಗಾವತಿ ಜನತೆ ಮಾತ್ರ ಯಾವಾಗಲೂ ನಿಮ್ಮ ಜೊತೆಯಲ್ಲಿದ್ದೀವಿ. ಧೈರ್ಯ ಗೆಡಬೇಡ್ರಿ. ನೀವು ಬಂದು ಮಾತನಾಡಿದ್ಮೇಲೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ಬಂದಿದೆ. ಏನೋ ಊಹಾಪೋಹಗಳು ಮಾತುಗಳು ಬರ್ತಾ ಇದ್ವು, ಆದ್ರೂ ಕೂಡ ನ್ಯಾಯಕ್ಕೆ ಜಯ ಇದೆ. ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ. ಅಣ್ಣರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾವು ಕೂಡ ಧೈರ್ಯವಾಗಿದ್ದೀವಿ. ನಿಮ್ಮ ಕುಟುಂಬದಲ್ಲಿ ನಾವೊಬ್ಬ ಸದಸ್ಯರು. ನಮ್ಮ ಗಂಗಾವತಿ ಜನತೆ ನಿಮ್ಮ ಬೆಂಬಲವಾಗಿ ನಿಂತಿದೆ ಅಮ್ಮ. ಯಾವತ್ತೂ ನಾವು ಕೈ ಬಿಡಲ್ಲ, ಚನ್ನಬಸಪ್ಪನ ಕೈ ಬಿಡಲ್ಲ, ಅಮ್ಮನವರು ಕೈ ಬಿಡಲ್ಲ. ಹಾಗೂ ದರ್ಗಾದಲ್ಲಿ ಕೂಡ ಬೇಡಿಕೆಗಳನ್ನ ಸಲ್ಲಿಸಿದ್ದಾರೆ. ಸರ್ವಧರ್ಮ ಸಮಾಜಕ್ಕೆ ಅಣ್ಣರು ಕೂಡ ಪ್ರಾರ್ಥನೆಯನ್ನ ನಮ್ಮ ಎಲ್ಲ ಸಲ್ಲಿಕೆ ಇದೆ. ನ್ಯಾಯ ಸಿಕ್ಕೇ ಸಿಗುತ್ತೆ ಅಮ್ಮ, ನಿಮ್ಮ ಜೊತೆ ನಾವಿದ್ದೇ ಇರ್ತೀವಿ. ನಮಸ್ಕಾರ ಅಮ್ಮ.
ಆಂಜನೇಯ ಅವರ ಭಕ್ತರು ಅವರು ಒಳ್ಳೇದಾಗೇ ಆಗುತ್ತೆ. ಆದಷ್ಟು ಬೇಗ ಅವ್ರು ಬಂದೇ ಬರ್ತಾರೆ. ನಿಮ್ಮಿಂದ ನಾವಿರ್ತೀವಿ, ನಮ್ಮಿಂದ ನೀವು ಇರ್ಬೇಕಂತ ಕೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಾನಾಗ್ಲಿ ನನ್ನ ಮಕ್ಕಳಾಗ್ಲಿ ಯಾವತ್ತಿಗೂ ನಿಮ್ಮ ಜೊತೆಗೆ ನಾವಿರ್ತೀವಿ. ಯಾವುದೇ ಕಷ್ಟ ಸುಖಗಳಲ್ಲಿ ನಾವು ಭಾಗವಹಿಸ್ತೀವಂತ ನಿಮಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ ಬಂಧುಗಳೇ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಸಾಕಷ್ಟು ಜನ ಮುಖಂಡರುಗಳು ಹೈದರಾಬಾದ್ಗೆ ಬಂದು ನನ್ನನ್ನ ಮಕ್ಕಳನ್ನ ಮಾತನಾಡಿಸಿ ಧೈರ್ಯ ತುಂಬಿದರು. ಎಲ್ಲ ಮುಖಂಡರುಗಳಿಗೂ ತಮ್ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಿಮ್ಮೆಲ್ಲರ ಹೆಸರುಗಳನ್ನು ಹೇಳುತ್ತಾ ನನ್ನ ಎರಡು ಕೈಗಳನ್ನು ಜೋಡಿಸಿ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಬಂಧುಗಳೇ. ಯಾರು ಎದೆಗೊಳ್ಳೋದು ಬೇಡ, ನಾವು ಇದ್ದೇ ಇರ್ತೀವಿ. ಇದೆಲ್ಲ ಆದ್ಮೇಲೆ ನಾನು ಒಂದು ದಿನ ಪ್ರತಿಯೊಬ್ಬರ ಕಾರ್ಯಕರ್ತ ಮನೆಗೆ ನಾನೇ ಬಂದು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಿಮಗೆ ಏನೇ ಆದರೂ ಎಲ್ಲ ಉದಾಹರಣೆಗಳನ್ನು ನಾನು ಹೇಳಿದ್ದೇನೆ ಬಂಧುಗಳೇ. ಯಾವತ್ತಿಗೂ ನೀವು ಶಾಸಕ ಸ್ಥಾನ ರದ್ದು ಆಗೋದು ಅದು ತಾತ್ಕಾಲಿಕ. ಮತ್ತೆ
ದೇವತೆಯಾದಂಥ ದುರ್ಗಾದೇವಿ ಈ ಸಂಕಟವನ್ನು ಹೋಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಗಂಗಾವತಿಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಜನಾರ್ದನ್ ರೆಡ್ಡಿ ಅಭಿಮಾನಿಗಳು ಎಲ್ಲರೂ ಪ್ರತಿಯೊಬ್ಬರು ಪೂಜೆ ಮಾಡುವ ಮುಖಾಂತರ ಇವತ್ತು ಜನಾರ್ದನ್ ರೆಡ್ಡಿಗೆ ಬಂದಂಥ ಸಂಕಟವನ್ನು ಹೋಳು ಮಾಡಲಿಕ್ಕೆ ಇವತ್ತು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಇವತ್ತು ತಾವು ಧೈರ್ಯವಾಗಿರಬೇಕು, ಧೈರ್ಯ ಹೊಂದಬಾರದು. ಇವತ್ತು ಯಾವುದೇ ಕೆಲಸ ಕಾರ್ಯಗಳಿದ್ದರೂ ತಾವು ಇಲ್ಲಿ ಗಂಗಾವತಿಗೆ ಬಂದು ಇವತ್ತು ಕಾರ್ಯಕರ್ತರು ಉರಿದುಂಬಿಸುವಂಥ ಕೆಲಸ, ಕಾರ್ಯಕರ್ತರಿಗೆ ಏನು ಬೇಕು ಬೇಡವಂಥ ಕೆಲಸವನ್ನು ಮಾಡುವಂಥ ಕೆಲಸ ನಿಮಗೆ ಆ ಭಗವಂತ ತಮಗೆ ಸಹ ನಮ್ಮ ಕುಟುಂಬಕ್ಕೆ ಶಕ್ತಿ ಕೊಡಲಂತ ಹೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ.
ಮಾಡಿದ್ದಾರೆ. ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿಲ್ಲ ಅಂತ ಇಡೀ ಕರ್ನಾಟಕ ಜನತೆಗೆ ಗೊತ್ತು. ಅದೇ ರೀತಿಯಾಗಿ ಎಲ್ಲ ದೇವನ ದೇವತೆಗಳು ನಿಮ್ಮ ಕುಟುಂಬದ ಮೇಲೆ, ಸರ್ ಮೇಲೆ ಅನುಗ್ರಹ ಇದೆ. ಯಾವುದೇ ಕಾರಣಕ್ಕೂ ತಾವು ನಮ್ಗೆ ಧೈರ್ಯ ಕೊಟ್ಟಿದ್ದೀರಿ. ನಾವು ಇದೇ ಥರನೇ ನಮ್ಮ ಗಂಗಾವತಿ ಜನತೆ, ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು, ತಾಲೂಕು ಜನತೆ ನಿಮ್ಮ ಜೊತೆಗೆ ಸದಾಕಾಲ ಇರ್ತೀವಿ. ನಿಮ್ಮ ಕುಟುಂಬದ ಜೊತೆ, ಸರ್ ಜೊತೆ ಏನೇ ಬಂದರೂ ನಾವು ಫೇಸ್ ಮಾಡಿ ನ್ಯಾಯ ಗೆಲ್ಲೇ ಗೆಲ್ತೀವಿ ಅನ್ನೋ ಭರವಸೆ ಐತಮ್ಮ. ನೀವು ಧೈರ್ಯದಿಂದಿರಿ, ನಮಗೂ ಧೈರ್ಯ ಕೊಟ್ರಿ. ಸರ್ ತುಂಬ ಚೆನ್ನಾಗಿ ಬೇಗ ಬರ್ತಾರನ್ನ ಒಂದು ಆಶೆಯಿಂದ ನಾವು ಕಾಯ್ತಾ ಇದ್ದೀವಿ. ಧನ್ಯವಾದಗಳು.
ಸಾರ್ವಜನಿಕ ಕೆಲಸ ಮಾಡಿರ್ತಕ್ಕಂಥದ್ದು, ಗಂಗಾವತಿ ವಿಧಾನಸಭೆಗೆ ಇರ್ತಕ್ಕಂಥ 101 ದೇವಸ್ಥಾನ ಗುಡಿ ಗುಂಡಾರಗಳು ಕೂಡ ಶಾಸಕರು ಇದ್ದ ಸಂದರ್ಭದಲ್ಲಿ ಅವರು ತಮ್ಮ ಕೈಯಿಂದ ಏನು ಸೇವೆ ಆಗತ್ತೆ ಮಾಡಿದ್ದಾರೆ. ಅದೇ ತರ ನಮ್ಮ ಕರ್ನೂಲ್ ಸ್ವಾಮಿ ದರ್ಗಾದಲ್ಲಿ ಕೂಡ ನಮಗೂ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದೇ ಇರ್ತಕ್ಕಂಥ ನಮ್ಮ ಕಿಲ್ಲಾ ಏರಿಯಾದಾಗಿರ್ತಕ್ಕಂಥ ಮುಜಾವರ್ ರಸೂಲ್ ಅವರು ಅಲ್ಲಿರ್ತಕ್ಕಂಥ ಮಾಪಸಮ ಜಂಡಿಕಟ್ಟೆ ಆಗಲಿ, ಬನಗಡಿ ಕ್ಯಾಂಪ್ ಆಗಲಿ, ನಮ್ಮ ಸಮಾಜ ಅಂದ್ರೆ ಜಾನಡಿ ಸಾಹೇಬರು ಯಾವತ್ತೂ ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಮಾನವ ಕುಲ ಒಂದ ಅಂತ ಹೇಳ್ತಕ್ಕಂಥ ಭಾವದಿಂದ ಇರ್ತಕ್ಕಂಥ ವ್ಯಕ್ತಿಗಳು. ಅವರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾವು ಪ್ರತಿ ಉತ್ತರ ಕೊಟ್ಟೆ ಕೊಡ್ತೀವಿ ಅನ್ನೋ ವಿಶ್ವಾಸ ಇದೆ. ನ್ಯಾಯದ ದೇವತೆ ಮೇಲೆ ನಮ್ಮ ನಂಬಿಕೆ ಇದೆ. ಆ ನ್ಯಾಯ ದೇವತೆ ಏನಂದ್ರೆ ಹೈಕೋರ್ಟ್ನಲ್ಲಿ ನಮಗೆ ಶಾಸಕರಿಗೆ ಮತ್ತೆ ತಡೆಯಾಜ್ಞೆ ಸಿಗುತ್ತೆ ಮತ್ತು ಬೇಲು ಸಿಗುತ್ತೆ ಮತ್ತು ವಿಶ್ವಾಸ ಇದೆ. ಅಮ್ಮ, ನೀವು ಧೈರ್ಯವಾಗಿರ್ಬೇಕು. ನಾವು ಗಂಗಾವತಿ ಜನತೆ ನಿಮ್ಮ ಜೊತೆಗಿದ್ದೀವಿ, ಮುಂದಾದ್ರೂ ಇರ್ತೀವಿ, ಧೈರ್ಯವಾಗಿರ್ಬೇಕು ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಂಜನಾದ್ರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ, ಅದೇ ರೀತಿಯಾಗಿ ಗಂಗಾವತಿಯ ಆರಾಧ್ಯ ದೈವ ಚನ್ನಬಸವ ತಾತನವರಿಗೆ ಮತ್ತು ಗ್ರಾಮ ದೇವತೆ ದುರ್ಗಾದೇವಿಗೂ ಮತ್ತು ಕರುಣಸಾರ್ ದರ್ಗಾಕ್ಕೂ ಮತ್ತು ಅನೇಕ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಸಲ್ಲಿಸಿ, ಎಲ್ಲ ಅಭಿಮಾನಿ ಬಳಗ ತಮ್ಮದೇ ಒಂದು ಕುಟುಂಬ, ತಮ್ಮ ಕುಟುಂಬದ ಸದಸ್ಯರು ನಾವು, ಬೇರೆದವ್ರು ಯಾರಿಲ್ಲ. ಏನೇ ಜನ ಹೇಳ್ತಾರ, ನಾವು ತಾವು ಏನು ಎದೆ ಗುಂದದೆ ಇರಿ ಅಂತ ನಮ್ಗೆ ಧೈರ್ಯ ತುಂಬಿರಿ. ಅದೇ ರೀತಿಯಾಗಿ ದೇವರು ನಮ್ಮನ್ನು ಕಾಪಾಡ್ತಾನ. ತಾವು ಏನು ಯಾರಿಗೆ ಏನು ಕೆಟ್ಟದ್ದು ಮಾಡಿಲ್ಲ. ಯಾವ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಒಂದು ಪದ್ಯ ಬರ್ತಿದ್ದು ಸಾವಿರ ಸದಾಗೆ ಇವನ್ ತಮ್ಮ ಉದಾಹರಣೆ ಕೊಟ್ಟರೆ ಬರ್ತಿದ್ದಾರೆ ಅಂತ ಅನಿಸ್ತದೆ ನನಗೆ. ಜನ ಈಗಾಗಲೇ ಏನೋ ವಾಪು ಹೇಳ್ತಾರೆ, ಮೇಲೆ ನಿಂತ್ಕೊಂಡು ನೋಡಕತ್ತಾರ, ಏ ಮುಳುಗಿ ಬಿಟ್ರಪ್ಪ ಅವ್ರು ಮುಳುಗಿ ಬಿಟ್ರ ಅಂತ. ಮುಳುಗಿಲ್ಲಪ್ಪ, ಡೈ ಹೊಡೆದಿವಿ, ಡೈ ಹೊಡೆದು ದಡ ಸೇರಾಕತ್ತೀವಿ. ಇದು ಯಾವತ್ತಿಗೂ ನೆನಪಿರಲಿ ಅಂತಂದೇಳಿ ಎಲ್ಲ ನಮ್ಮ ಅಭಿಮಾನಿ ಬಳಗದ ವತಿಯಿಂದ ನಾನು ಎಲ್ಲ ತಮ್ಮನ್ನು ಮತ್ತೊಮ್ಮೆ ವಂದಿಸಿ, ತಾವು ಏನು ಧೈರ್ಯ ಬಿಡಬೇಡ್ರಿ. ಇದೇ ತಿಂಗಳೊಳಗೆ ಸಾಹೇಬರು ಹೊರಗೆ ಬರ್ತಾರೆ, ಆ ಕೇಸ್ ಎಲ್ಲ ಕ್ಲೋಸ್ ಆಗ್ತಾವ ಅನ್ನೋದು ನಮ್ಗೆ ಧೈರ್ಯ ಇದೆ. ಆ ದೇವರಲ್ಲಿ ನಾವು ನಂಬಿಟ್ಟಿವಿ. ನಾವು ಕೆಲವೊಂದು ದೇವರಲ್ಲಿ ನಾವು ಸಂಕಲ್ಪ ಮಾಡಿ ಬಂದೀವಿ. ಕೆಲವೊಂದು ನಾವು ಸದಸ್ಯರು, ನಗರಸಭಾ ಸದಸ್ಯರು, ನಿಜವಾಗ್ಲೂ ಅದು ಹಾಗೇ ಆಗುತ್ತೆ. ನಾವು ಅದು ಪಣ ತೊಟ್ಟಿವಿ, ಅದು ಧೈರ್ಯದಿಂದ ಇರ್ತಾವೆ ಮೇಡಮ್. ನಮಸ್ಕಾರ.
ಭಾರತಿ ಅಗಳೂರು ಮೇಡಮ್ ಅವ್ರು ಮಾತಾಡ್ತಾರೆ.
ಯಾಕಂದ್ರೆ ಒಬ್ಬ ಶಾಸಕ ಆಯ್ಕೆ ಆದ್ಮೇಲೆ ಆತನ ಭರವಸೆ ಮೇಲೆ ನೀವೆಲ್ಲರೂ ಆಯ್ಕೆ ಮಾಡಿದ್ರಿ. ನಂತರ ಭಾರತೀಯ ಜನತಾ ಪಕ್ಷ ಸೇರಿದ ಮೇಲೆ ನೀವು ಸಹಿತ ಸಹಕಾರದಿಂದ ಎಲ್ಲರ ಜೊತೆಗಿನ ಪಕ್ಷದ ಒಂದು ಸಂಘಟನೆ ಕೈ ಜೋಡಿಸಿದ್ರಿ. ಅದರ ಜೊತೆಗೆ ಮುಂದಿನ ಅಭಿವೃದ್ಧಿ ವಿಷಯದಲ್ಲಿ ಬಹಳ ಆಸೆ ಇಟ್ಕೊಂಡಿದ್ವಿ. ಮುಂದಾದ್ರೂ ನಾವು ನಿರಾಶೆ ಆಗ್ತಕ್ಕಂಥ ಯಾವುದೇ ಭಾವನೆಗಳು ನಮ್ಮಲ್ಲಿ ಇರಬಾರದು. ಯಾಕಂದ್ರೆ ರಾಜಕೀಯದಲ್ಲಿ ವೈರಿಗಳ ಸಿಕ್ಕಾಗ ಅಷ್ಟು ಅನೇಕ ಅಪರಾಧಗಳನ್ನ ರಾಜಕೀಯವಾಗಿ ಮಾಡ್ತಿರ್ತಾರೆ. ಆದ್ರೆ ನಾವು ಯಾರು ಸಿಕ್ಕಾಕಂತೀವಿ ಅವರು ಸ್ವಲ್ಪ ತೊಂದರೆಗಳಾಗ್ತವೆ ಅಷ್ಟೇ ರಾಜಕೀಯದಲ್ಲಿ. ಆ ನಿಟ್ಟಿನಿಂದ ಮಾನ್ಯ ಜನಾರ್ದನ್ ರೆಡ್ಡಿಯವರು ಏನಂತ ಒಂದು ಕೋರ್ಟ್ ಆದೇಶ ಆಗಿದೆ ಇಲ್ಲಂತಲ್ಲ, ನಾವು ಗೌರವಿಸ್ತೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೇದಾಗುತ್ತೆ ಅನ್ನೋ ವಿಚಾರ ನಮಗೆ ಭರವಸೆ ಇದೆ. ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂತಪ್ಪ ಅಂದ್ರೆ ಜನಾರ್ದನ್ ರೆಡ್ಡಿ ಅವರ ಅವಶ್ಯಕತೆ ಇದೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಕಳೆದ ಒಂದು 25ರಿಂದ 30 ವರ್ಷದ ನನ್ನ ಜೀವನದಲ್ಲಿ ಕೆಲವೇ ಅವಧಿಯಲ್ಲಿ ಮಾತ್ರ ಇದು ಅಭಿವೃದ್ಧಿ ಆಗಿದೆ. ಬಟ್ ಇವರ ಹತ್ರ ಇವ್ರ ಆಯ್ಕೆ ಆದ ನಂತರ ನನಗೆ ಒಂದು ಭರವಸೆ ಇದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ನಾನು ಲಾ ಗ್ರಾಜುಯೇಷನ್ ನಾನೆಲ್ಲ ಕಾಲೇಜ್ ಮಾಡಿದ್ದು ನಾನು. ಆ ಸಂದರ್ಭದಲ್ಲಿ ಅನೇಕ ನಾನು ರಸ್ತೆಗಳಲ್ಲಿ ನಾನು ಆ ಊರೆಲ್ಲ ಸುತ್ತಾಡ್ಕೊಂತ ನೋಡಿದ್ದೀನಿ ನಾನು. ಅಲ್ಲಿ ಎಲ್ಲಿ ನೋಡಿದ ಚಾಲೆಂಜ್ಗಳನ್ನೇ ಬರ್ತಾ ಇತ್ತು ಅದು. ಬಟ್ ಅವ್ರು ಬಂದ ನಂತರ ಇಡೀ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ನಗರನೇ ಒಂದು ಏನೊಂದು ಸ್ವರೂಪನೇ ಬೇರೆ ಆಗಿ ಹೋಗಿದೆ. ಆ ರೀತಿ ಒಂದು ಭರವಸೆಯನ್ನು ನಾವು ಇಟ್ಟಿದ್ವಿ. ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಮುಂದಿನ ದಿನಗಳಲ್ಲಿ ಈ ಒಂದು ನ್ಯಾಯಾಲಯದ ಒಂದು ಏನು ಇದ್ರ ಮೇಲೆ ಅವ್ರು ಬರ್ತಾರೆ, ಅವ್ರು ಅಭಿವೃದ್ಧಿ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ. ಭಾರತೀಯ ಜನತಾ ಪಾರ್ಟಿ ಯಾವತ್ತಿಗೂ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿ ನಾನು ಈ ಮಾತಿನಲ್ಲಿ ಮುಗಿಸ್ತೇನೆ.
ನಮಸ್ಕಾರ. ಲಕ್ಷ್ಮೀ ಅಮ್ಮ ಅವರಿಗೆ ನಮಸ್ಕಾರ. ಅಮ್ಮ, ಸರ್ ಮೇಲೆ ಕೇಸ್ ಆಗೈತೆ ಅಂತ ನೀವೇನು ಭಯ ಪಡಬೇಡ್ರಿ. ಅವ್ರ ಜೊತೆಗೆ ನಾವೆಲ್ಲರೂ ಇದ್ದೀವಿ. ಬರೀ ಸುಖದಲ್ಲಿ ಅಂತಾನೆ ಅಲ್ಲ, ದುಃಖದಲ್ಲಿ ಕೂಡ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಮತ್ತೊಂದು ವಿಚಾರ ಏನಂದ್ರೆ, ಇದು ಸರ್ ಇವಾಗ ಹೋಗಿರೋದು ಎಲ್ಲ ದುಶ್ಮನ್ಗಳ ಕೈವಾಡ ಅಷ್ಟೇ, ಇದು ರಾಜಕೀಯ ಕುತಂತ್ರ ಅಷ್ಟೇ. ಯಾಕಂದ್ರೆ ಅವರು ಗಂಗಾವತಿಗೆ ದೇವ್ರ ಥರ ಬಂದ್ರು. ಇಲ್ಲಿ ಬಡವ್ರ ಕಷ್ಟನ ಕೇಳ್ಬೇಕು, ಬಡವ್ರಿಗೆ ಒಳ್ಳೇದ್ ಮಾಡ್ಬೇಕಂತ ಏನ್ ಬಂದ್ರಲ್ಲ, ಅದೇ ಎಲ್ಲಾರು ಕಣ್ಣಲ್ಲಿ ಚುಚ್ತಾ ಇರೋದು ಇವಾಗ. ಸರ್ಗೆ ಏನು ಕೆಟ್ಟದಾಗಲ್ಲ, ಒಳ್ಳೇದೇ ಆಗುತ್ತೆ. ಆದ್ರೆ ದುಶ್ಮನ್ಗಳು ಎಲ್ಲಿದ್ದಾರ, ಹಗಲಲ್ಲೇ ಇದಾರ ಅನ್ನೋಕೆ ಇದೊಂದು ಸಾಕ್ಷಿ. ಅವ್ರಿಗೆ ಎಷ್ಟೇ ದುಶ್ಮನ್ಗಳಿರ್ಲಿ, ಎಷ್ಟೇ ಕೆಟ್ಟದಾಗ್ಲಿ ಅಮ್ಮ, ಸರ್ ಆಂಜನೇಯ ಭಕ್ತ. ಆದ್ರೆ ಸರ್ ಆಂಜನೇಯ ಹೆಂಗ ಬೆಟ್ಟನ ಒಂದೇ ಕೈಯಲ್ಲಿ ಎತ್ತಿ ಹೋಗಿ ಹಿಡಿದ್ರು, ಅದೇ ತರ ಸರ್ ಕಷ್ಟ ಕೂಡ ಒಂದೇ ಕೈಯಲ್ಲಿ ಎತ್ತಿ ಇಳಿಸ್ತಾರನ್ನೋ ಭರವಸೆ ನಮ್ಗಿದೆ. ಆ ದೇವರಲ್ಲಿ ಕೂಡ ನಂಬಿಕೆ ಇದೆ. ಎಲ್ಲಾರು ದೇವರಲ್ಲಿ ನಾವು ಬೇಡ್ಕೊಂಡಿದೀವಿ, ಸರ್ ಆದಷ್ಟು ಬೇಗ ಬರ್ಲಿ ಅಂತ ಹೇಳಿ ನಮ್ಮೆಲ್ಲ ಆಸೆ ಆರೈಕೆ ಕೂಡ. ಬ್ರಾಹ್ಮಣಿ ಮೇಡಮ್ ಅವ್ರಿಗೂ ಹೇಳ್ರಿ, ಅವರು ಧೈರ್ಯವಾಗಿರಕ್ಕೆ, ನೀವು ಕೂಡ ಧೈರ್ಯವಾಗಿರ್ರಿ. ಅಣ್ಣರಿಗೆ ಸರ್ ಕೂಡ ಎಲ್ಲರಿಗೂ ಧೈರ್ಯವಾಗಿರಕ್ಕೆ ಹೇಳ್ರಿ. ಆಮೇಲೆ ಅಲಿಖಾನ್ ಅಣ್ಣ ಅವ್ರ ಫ್ಯಾಮಿಲಿಗೆ, ಅಲಿಖಾನ್ ಅಣ್ಣ ಅವ್ರಿಗೂ ಕೂಡ ಹೇಳ್ರಿ ಧೈರ್ಯವಾಗಿರೋಕೆ. ಸರ್ ಎಲ್ಲರಿಗೂ ಒಳ್ಳೇದ್ ಮಾಡಕ್ ಬಂದಿರೋದು. ಇಲ್ಲಿ ಏನು ದುಡ್ಡು ಕಳ್ಕೊಂಡು ನಾನೇನೋ ಮಾಡ್ಕೋಬೇಕು, ನಾನೇನೋ ಒಳ್ಳೇದ್ ಮಾಡ್ಕೋಬೇಕು ತನಗೋಸ್ಕರ ಅವರು ಗಂಗಾವತಿ ಬಂದವರಲ್ಲ. ಅವ್ರು ಬಂದು 3 ತಿಂಗಳಲ್ಲಿ ಒಂದು ಶಾಸಕರಾಗ್ತಾರಂದ್ರೆ ಇದೇನೋ ಸಣ್ಣ ಮಾತಲ್ಲ.
ಅವರು ಎಲ್ಲರೂ ಗಂಗಾವತಿ ಇಡೀ ಕರ್ನಾಟಕದ ಪ್ರೀತಿ ಕೂಡ ಅವ್ರ ಮೇಲೆ ಇದೆ. ಅವ್ರಿಗೆ ಯಾವತ್ತೂ ಕೆಟ್ಟದಾಗಲ್ಲ, ಆಗಾಗ ನಾವು ಬಿಡೋದೂ ಇಲ್ಲ. ಅವರಿಗೆ ಏನಂತಾರಲ್ಲ, ಹೆಣ್ಮಕ್ಳ ತಂದೆ ಗಂಡ್ಮಕ್ಳು ಅವರು ಇವಾಗ ಒಳಗಡೆ ಯಾವ ಥರ ಕೇಸ್ ಹಿಂಗಾಗಿದೆ ಅಂದಾಗ್ಲಿಂದ ನಾವು ತಂದೆ ಕಳ್ಕೊಂಡು ಮಕ್ಕಳಾದಂಗಾಗಿ ನಿಜವಾಗ್ಲೂ ಇದು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಯಾವುದೋ ಒಂದು ಮೆಂಬರಿಗೆ ಆ ಥರ ಕಷ್ಟ ಬಂದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾವತ್ತೂ ಸರಿ ಕೆಟ್ಟದಾಗೋದಿಲ್ಲ, ಸರ್ ಒಳ್ಳೇದೇ ಆಗುತ್ತೆ. ಸರ್ ಆದಷ್ಟು ಬೇಗ ಹೊರಗಡೆ ಬರ್ತಾರೆ. ನೀವು ಧೈರ್ಯವಾಗಿರಿ. ಬ್ರಾಹ್ಮಣಿ ಮೇಡಮ್ಗೆ ತುಂಬ ಧೈರ್ಯ ಹೇಳಿ, ಅವ್ರ ಅಪ್ಪನ ಮೇಲೆ ತುಂಬ ಜೀವ, ಅವ್ರಿಗೆ ತುಂಬ ಧೈರ್ಯ ಹೇಳಿ, ಧೈರ್ಯವಾಗಿ ಹೇಳಿ, ನೀವು ಕೂಡ ಧೈರ್ಯವಾಗಿರಿ. ನಾವು ತುಂಬ ಮಾತಾಡ್ಬೇಕನ್ಸುತ್ತೆ, ಆದರೆ ನೋಡಿ ಮಾತಾಡೋಕ್ಕಾಗ್ತಾ ಇಲ್ಲ. ಎಲ್ಲರಿಗೂ ನೋವಿದೆ ಮೇಡಮ್, ಎಲ್ಲರಿಗೂ ನೋವಿದೆ, ಎಲ್ಲರಿಗೂ ಸರ್ ಮೇಲೆ ಪ್ರೀತಿ ಇದೆ, ಅಭಿಮಾನ ಇದೆ. ಆವಾಗಲಿಂದ ನಾವು ಮಾತಾಡ್ಬೇಕಂತ ಹೇಳ್ತಾ ಇದ್ದೀವಿ, ಆದರೆ ಮಾತಾಡೋಕ್ಕಾಗಿಲ್ಲ, ಲೇಟಾಗಿ ಮಾತಾಡ್ತಾ ಇದ್ದೀವಿ. ನೀವು ಧೈರ್ಯವಾಗಿರಿ ಮೇಡಮ್, ನಿಮ್ಮ ಜೊತೆಗೆ ಯಾವತ್ತೂ ನಾವಿದ್ದೀವಿ. ನಿಮ್ಮನ್ನು ಯಾವತ್ತೂ ನೀವು ನಮ್ಮನ್ನು ಕೈ ಬಿಡಲ್ಲ, ನಾವು ನಿಮ್ಮನ್ನು ಕೈ ಬಿಡಲ್ಲ ಮೇಡಮ್. ಇದು ಎಲ್ಲರೂ ನಾವು ಸತ್ಯವಾಗ್ಲೂ ಆಡ್ತಾ ಇದ್ದೀವಿ, ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಮೇಡಮ್. ಧೈರ್ಯವಾಗಿರಿ, ಧೈರ್ಯವಾಗಿರಿ. ಸರ್ ಆದಷ್ಟು ಬೇಗ ಬರ್ತಾರೆ, ಬರಲೇಬೇಕು. ಅವ್ರು ಯಾರನ್ನು ಕೆಟ್ಟದ್ದು ಮಾಡಿಲ್ಲ, ಒಳ್ಳೇದನ್ನೇ ಮಾಡ್ಯಾರ, ಅವ್ರಿಗೆ ಒಳ್ಳೇದೇ ಆಗುತ್ತೆ. ಒಳ್ಳೆಯವರಿಂದ ಕಷ್ಟ ಜಾಸ್ತಿ, ಹೌದಲ್ಲ? ಕಷ್ಟ ಒಳ್ಳೆಯವ್ರಿಗೆ ಬರೋದು, ಅದು ಸ್ವಲ್ಪ ತಡವಾಗಿ ಪರಿಹಾರ ಆಗುತ್ತೆ. ಆದರೆ ಸರ್ ಬಂದೇ ಬರ್ತಾರೆ ಹೊರಗಡೆ, ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ. ಮತ್ತೆ ಅವರು ಶಾಸಕರ ಸ್ಥಾನದಲ್ಲಿ ಕುಂದೇ ಕುಂದಿರ್ತಾರೆ. ಇದು ನಮ್ಮ ಶಪಥ, ಇದು ನಮ್ಮ ಆಶೀರ್ವಾದ ಕೂಡ. ನಾವೆಲ್ಲ ದೇವರಲ್ಲಿ ಬೇಡ್ಕೊಂಡಿದ್ದೀವಿ, ಒಳ್ಳೇದಾಗೇ ಆಗುತ್ತೆ ಮೇಡಮ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.